ನಮಸ್ಕಾರ ಫ್ರೆಂಡ್ಸ್, ನಿಮಗೆಲ್ಲರಿಗೂ Saroja Changolli's legal hub ಚಾನಲ್ಗೆ ಸ್ವಾಗತ. ನಾನಿವತ್ತು ನೀಡ್ತಾ ಇರುವಂತಹ ಕಾನೂನಿನ ಮಾಹಿತಿ ರಿಟರ್ನ್ ಸ್ಟೇಟ್ಮೆಂಟ್ ರಿಟರ್ನ್ ಸ್ಟೇಟ್ಮೆಂಟ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅಂದರೆ ಯಾವುದೇ ಒಂದು ಸಿವಿಲ್ ದಾವೆಯನ್ನ ಹಾಕಿದಾಗ ಎದುರಾಳಿಯಾದಂತಹ, ಅಂದರೆ ಪ್ರತಿವಾದಿಗಳು ಕೋರ್ಟಿಗೆ ಸಲ್ಲಿಸುವಂತಹ ತಕರಾರು ಅರ್ಜಿಯನ್ನ ರಿಟರ್ನ್ ಸ್ಟೇಟ್ಮೆಂಟ್ ಅಂತ ಹೇಳಿ ಕರಿತೀವಿ. ರಿಟರ್ನ್ ಸ್ಟೇಟ್ಮೆಂಟ್ ಅಲ್ಲಿ ಯಾವ ಯಾವ ಅಂಶಗಳು ಇರಬೇಕು ಅನ್ನೋದನ್ನ ನಾವು ಸರಿಯಾಗಿ ತಿಳ್ಕೊಳ್ಳದೆ ಕೇಸನ್ನ ಕಂಟೆಸ್ಟ್ ಮಾಡಕ್ ಹೋದ್ರೆ ನಮಗೆ ಖಂಡಿತವಾಗ್ಲೂ ನ್ಯಾಯ ಸಿಗೋದಿಲ್ಲ. ಹಾಗಾದರೆ ರಿಟರ್ನ್ ಸ್ಟೇಟ್ಮೆಂಟ್ ಅಲ್ಲಿ ಯಾವ ಯಾವ ಅಂಶಗಳು ಇರಬೇಕು ಎಂಬ ವಿಚಾರವನ್ನ ನಾನು ಸ್ಪಷ್ಟವಾಗಿ ವಿವರವಾಗಿ ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್, ಮೊದಲ ಬಾರಿಗೆ ನೀವು Saroja Changolli's legal hub channel ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನ Subscribe ಮಾಡ್ಕೊಂಡು ನೋಡಿ. ಹಾಗೆ ಈ ಒಂದು ಎಪಿಸೋಡ್ ಇಷ್ಟ ಆದರೆ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಮೆಂಬರ್ಗಳಿಗೆ ಶೇರ್ ಮಾಡಿ. ಕಾಮೆಂಟ್ ಕಾಲಮ್ ಅಲ್ಲಿ ನಿಮ್ಮ ಪ್ರಶ್ನೆಯನ್ನ ಬರೆದು ಕಳಿಸಿದ್ರೆ ನಾನು ಆ ಪ್ರಶ್ನೆಗಳಿಗೆ ಉತ್ತರವನ್ನ ಮುಂದಿನ ಎಪಿಸೋಡ್ ಅಲ್ಲಿ ಹೇಳ್ತೇನೆ. ಯಾವುದೇ ಒಂದು ದಾವೆಯ ನೋಟಿಸ್ ಬಂದ್ರೆ ಪ್ರಾಥಮಿಕವಾಗಿ ನಿಮಗೆ ಹೇಳ್ತಾ ಇದ್ದೀನಿ ಸ್ಪಷ್ಟವಾಗಿ, ಫಸ್ಟು ನೀವು ರಿಜೆಕ್ಟ್ ಮಾಡಬಾರ್ದು, ರೆಫ್ಯೂಸ್ ಮಾಡಬಾರ್ದು. ಕೋರ್ಟ್ ಅಮೀನ್ ಯಾವುದಾದ್ರೂ ನಿಮಗೆ ದಾವಾದ ನೋಟಿಸ್ ತಗೊಂಡು ಬಂದ್ರೆ, ಸಮನ್ಸ್ ತಗೊಂಡ್ಬಂದ್ರೆ, ಇಲ್ಲ ಯಾವುದೇ ಒಂದು ಪೊಲೀಸ್ ನಿಮಗೆ ಕೋರ್ಟಿನಿಂದ ನೋಟಿಸನ್ನು ತಗೊಂಡು ಬಂದ್ರೆ ನೀವು ರಿಜೆಕ್ಟ್ ಮಾಡಿದ್ರಿ ಅಂದ್ರೆ ನಿಮ್ಮ ಟೈಮ್ ಕೆಟ್ಟಿದೆ ಅಂತ ಅರ್ಥ. ಯಾಕೆಂದ್ರೆ ಯಾರು ನಿಮ್ಮ ಮೇಲೆ ಕೇಸ್ ಹಾಕಿರ್ತಾರೆ, ಯಾವ ಕಾರಣಕ್ಕೆ ಕೇಸ್ ಹಾಕಿರ್ತಾರೆ ಅನ್ನೋ ಒಂದು ಮಾಹಿತಿ ಆ ಒಂದು ನೋಟಿಸಲ್ಲಿ ಇರುವ ಕಾರಣ ನೀವು ಆ ನೋಟಿಸನ್ನ ತಗೊಳ್ಳೇಬೇಕಾಗ್ತದೆ. ತಗೊಂಡ ನಂತರ ನಿಮಗೆ ಪರಿಚಯ ಇರುವಂತಹ ವಕೀಲರ ಬಳಿ ತೋರಿಸಿ ಅದರ ಬಗ್ಗೆ ಡಿಸ್ಕಷನ್ ಮಾಡಿಕೊಂಡು ಕೇಸನ್ನ ಕಂಟೆಸ್ಟ್ ಮಾಡಬೇಕಾಗ್ತದೆ. ಸಾಕಷ್ಟು ಜನ ಏನ್ ಮಾಡ್ತಾರೆ ಅಂದ್ರೆ, ಒಂದು ಈಗೋ ಇಂದನೋ ಇಲ್ಲ ಅಂದ್ರೆ ಅಯ್ಯೋ ಕೇಸಿಗೆ ಹೋಗ್ಬೇಕಾಗ್ತದೆ, ಕೋರ್ಟಿಗೆ ಹೋಗ್ಬೇಕಾಗ್ತದೆ, ಖರ್ಚಾಗತ್ತೆ, ಹಾಗೆ ಇದರಲ್ಲಿ ಏನೇನೋ ಪಾಯಿಂಟಲ್ಲಿ ನಾವು ಸಿಗಾಕೋತೀವಿ, ಹೀಗೆ ಬೇರೆ ಬೇರೆ ಕಾರಣಕ್ಕೋಸ್ಕರ ಕೋರ್ಟಿಗೆ ಹೋದ್ರೆ ನಮ್ಮ ಮರ್ಯಾದೆ ಹೋಗುತ್ತೆ, ಯಾರೋ ನಮ್ಮ ಮೇಲೆ ದುರುದ್ದೇಶದಿಂದ ಕೇಸ್ ಹಾಕಿದ್ದಾರೆ, ಹಾಗಾಗಿ ನಾನು ನೋಟಿಸ್ ತಗೊಳ್ಳೋದೇ ಬೇಡ, ನೋಟಿಸ್ ತಗೊಳ್ಳೋದೇ ಇದ್ರೆ ನಮ್ಮ ಬರ್ಡನ್ ಏನೋ ಇರೋದಿಲ್ಲ ಅಂತ ತಿಳ್ಕೊಂಡಿರ್ತಾರೆ. ಇದು ಖಂಡಿತ ತಪ್ಪು. ಯಾಕೆಂದ್ರೆ ನಿಮ್ಮ ಮೇಲೆ ಅಲಿಗೇಷನ್ ಮಾಡಿ ಯಾರಾದರೂ ಕೇಸನ್ನ ಹಾಕಿದಾಗ ಅದನ್ನ ನೀವು ಸರಿಯಾದ ಅದೇ ನ್ಯಾಯಾಲಯದಲ್ಲಿ ನೀವು ಕಂಟೆಸ್ಟ್ ಮಾಡದೇ ಇದ್ರೆ, ನಿಮ್ಮ ಸತ್ಯವನ್ನ ನೀವು ಹೇಳ್ಕೊಳ್ಳಿಕ್ಕೆ ಸಾಧ್ಯ ಆಗದೇ ಇದ್ರೆ ನಿಮ್ಮ ವಿರುದ್ಧವಾಗಿ ಜಡ್ಜ್ಮೆಂಟ್ಗಳು ಬರ್ತವೆ. ಹಾಗಾಗಿ ನೀವು ದಯವಿಟ್ಟು ನಿಮಗೆ ಯಾವುದೇ ಒಂದು ಕೋರ್ಟಿನ ಸಮನ್ಸ್ ಬರಲಿ, ನೋಟಿಸ್ ಬರಲಿ, ಪ್ರೋಸೆಸ್ ಸರ್ವರಿಂದ ಬರಲಿ, ಇಲ್ಲ ಅಂದ್ರೆ ಜ್ಯೂರಿಸ್ಡಿಕ್ಷನಲ್ ಪೊಲೀಸು ನಿಮಗೆ ನೋಟಿಸನ್ನು ತಂದುಕೊಟ್ರೆ, ಸಿವಿಲ್ ಕೇಸ್ ಇರ್ಬೋದು, ಕ್ರಿಮಿನಲ್ ಕೇಸ್ ಇರ್ಬೋದು, ಯಾವುದೇ ಇರ್ಬೋದು, ಅದನ್ನು ರಿಜೆಕ್ಟ್ ಮಾಡಬೇಡಿ. ಖಂಡಿತ ಅದನ್ನು ಸೈನ್ ಮಾಡಿ ರಿಸೀವ್ ಮಾಡ್ಕೊಳ್ಳಿ. ನಿಮ್ಮ ವಕೀಲರಿಂದ ಮಾಹಿತಿಯನ್ನು ತಗೊಂಡು ಆ ಒಂದು ಕೇಸಲ್ಲಿ ಕಂಟೆಸ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ರಿಟರ್ನ್ ಸ್ಟೇಟ್ಮೆಂಟಲ್ಲಿ ಯಾವ ಯಾವ ಅಂಶಗಳು ಇರಬೇಕು ಅನ್ನೋ ವಿಚಾರವನ್ನು ನಾನು ಹೇಳ್ತೀನಿ. ಅಂದರೆ ಯಾರಾದರೂ ನಿಮ್ಮ ಮೇಲೆ ಕೇಸ್ ಹಾಕಿದಾಗ, ನಿಮ್ಮ ಮೇಲೆ ಅಲಿಗೇಷನ್ ಮಾಡಿದಾಗ, ನಿಮ್ಮಿಂದ ಇನ್ಜಸ್ಟಿಸ್ ಆಗಿದೆ ಅಂತ ಹೇಳಿ ಅವರು ಕೇಸನ್ನು ಹಾಕಿದಾಗ, ನೀವು ನಿಮ್ಮಿಂದ ಹೇಗೆ ಅವರಿಗೆ ಅನ್ಯಾಯ ಆಗಿಲ್ಲ, ನಿಮ್ಮಿಂದ ಹೇಗೆ ಅವರಿಗೆ ತೊಂದರೆ ಆಗಿಲ್ಲ ಎಂಬ ವಿಚಾರವನ್ನ ನೀವು ಕಂಟೆಸ್ಟ್ ಮಾಡುವ ಒಂದು ಪತ್ರವೇ ರಿಟರ್ನ್ ಸ್ಟೇಟ್ಮೆಂಟ್. ರಿಟರ್ನ್ ಸ್ಟೇಟ್ಮೆಂಟಲ್ಲಿ ನೀವು ಯಾವ ಒಬ್ಬ ವ್ಯಕ್ತಿ ನಿಮ್ಮ ಮೇಲೆ ಅಲಿಗೇಷನ್ ಮಾಡಿರ್ತಾರೋ ಅದು ನನ್ನಿಂದ ಆಗಿಲ್ಲ, ನನ್ನಿಂದ ಉದ್ದೇಶಪೂರ್ವಕವಾಗಿ ಆಗಿಲ್ಲ, ನನ್ನಿಂದ ಯಾವುದೇ ರೀತಿ ತಪ್ಪುಗಳು ಆಗಿಲ್ಲ ಅನ್ನೋದನ್ನು ನೀವು ಪ್ರೊಟೆಕ್ಟ್ ಮಾಡಿಕೊಂಡು ಡೀಟೇಲ್ಸ್ ಆಗಿ ಬರೆಸಿ ಕೋರ್ಟಿಗೆ ಹಾಕಬೇಕಾಗ್ತದೆ. ಅಂದರೆ ವ್ಯಕ್ತಿ ದಾವಾ ಪತ್ರದಲ್ಲಿ ಹಾಕಿರುವಂತಹ ಅಂಶಗಳನ್ನು ನೀವು ಡಿನೇ ಮಾಡಬೇಕಾಗ್ತದೆ. ಅವರು ಫ್ರಾಡಲೆಂಟ್ ಆಗಿ ಈ ಕೇಸ್ ನಮ್ಮನ್ನ ಈ ಕೇಸಲ್ಲಿ ಸಿಕ್ಸಿದ್ದಾರೆ, ಹಾಗೆ ನಮಗೆ ತೊಂದರೆ ಕೊಡುವ ಉದ್ದೇಶದಿಂದ ಹಾಕಿದ್ದಾರೆ, ನಾವು ಇದರಲ್ಲಿ ಇನ್ನೋಸೆಂಟ್ ಇದ್ದೀವಿ, ಅವರು ದಾವಪತ್ರದಲ್ಲಿ ಹಾಕಿರುವಂತಹ ಯಾವುದೇ ಅಲಿಗೇಷನ್ಗಳು ನಮ್ಮ ವಿರುದ್ಧವಾಗಿ ಅಲ್ಲ ಅನ್ನೋದನ್ನ ನಿಮ್ಮನ್ನ ನೀವು ರಕ್ಷಣೆ ಮಾಡಿಕೊಂಡು ರಿಟರ್ನ್ ಸ್ಟೇಟ್ಮೆಂಟನ್ನು ಹಾಕಬೇಕಾಗ್ತದೆ. ಹಾಗೆಯೇ ಈ ಒಂದು ದಾವೆಯನ್ನು ಹಾಕಲು ಕಾಸ್ ಆಫ್ ಆಕ್ಷನ್ ಇರಲಿಲ್ಲ ಅಂತನೋ, ಸುಖ ಸುಮ್ಮನೆ ನಿಮ್ಮ ಮೇಲೆ ದಾವೆಯನ್ನ ಹಾಕಿದ್ದಾರೆ ಅಂತನೋ, ಹಾಗೆ ಈ ಒಂದು ನ್ಯಾಯಾಲಯಕ್ಕೆ ಈ ಕೇಸನ್ನ ಹಾಕ್ಲಿಕ್ಕೆ ವಾದಿಗೆ ಅಧಿಕಾರ ವ್ಯಾಪ್ತಿ ಇಲ್ಲ ಅಂತನೋ, ಸಫಿಷಿಯಂಟ್ ಕೋರ್ಟ್ ಫೀಸನ್ನ ವಾದಿ ಕಟ್ಟದೆ ದಾವೆಯನ್ನ ಹಾಕಿದ್ದಾರೆ ಇತ್ಯಾದಿ ಇತ್ಯಾದಿ ಅಂಶಗಳನ್ನ, ಅಂದರೆ ದಾವೆಯಲ್ಲಿ ಹಾಕಿರುವಂತಹ ಸಂಪೂರ್ಣವಾದ ಎಲ್ಲ ಫ್ಯಾಕ್ಟ್ಸ್ಗಳನ್ನ ಡಿನೇ ಮಾಡಿಕೊಂಡು ಅದಕ್ಕೆ ಸರಿಯಾದ ಕ್ಲಾರಿಫಿಕೇಶನ್ ಅನ್ನ ರೆಡಿ ಮಾಡಿ ನೀವು ವಕೀಲರ ಮೂಲಕ ರಿಟರ್ನ್ ಸ್ಟೇಟ್ಮೆಂಟ್ ಅನ್ನ ಹಾಕಿದ್ರೆ ನಿಮಗೆ ಖಂಡಿತವಾಗ್ಲೂ ಕೋರ್ಟಲ್ಲಿ ನ್ಯಾಯ ಸಿಗತ್ತೆ. ಹಾಗಾದರೆ ರಿಟರ್ನ್ ಸ್ಟೇಟ್ಮೆಂಟ್ ಅನ್ನ ಹಾಕಿದ ನಂತರ ನೀವೇನು ಕೇಸನ್ನ ನಡೆಸೋದೇ ಬೇಡವಾ ಅಂತ ನನಗೆ ಪ್ರಶ್ನೆ ಕೇಳಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಬಂದ್ರೆ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ರಿಟರ್ನ್ ಸ್ಟೇಟ್ಮೆಂಟ್ ಅನ್ನ ಹಾಕಿದ ನಂತರ ನಿಮ್ಮ ಎಲ್ಲಾ ಬರ್ಡನ್ಗಳು ನಿಂತು ಹೋಗೋದಿಲ್ಲ. ರಿಟರ್ನ್ ಸ್ಟೇಟ್ಮೆಂಟ್ ಅನ್ನ ಯಾಕೆ ಹಾಕ್ತೀವಿ ಅಂದ್ರೆ, ವಾದಿ ನಮ್ಮ ಮೇಲೆ ಮಾಡಿರುವಂತಹ ಅಲಿಗೇಷನ್ಗಳನ್ನ ಡಿನೇ ಮಾಡಿ ಅದು ಹಾಗಲ್ಲ ಹೀಗೆ ಸತ್ಯ ಈ ರೀತಿ ಇದೆ ಅನ್ನೋದನ್ನ ಕೋರ್ಟಿಗೆ ಮನವರಿಕೆ ಮಾಡಿಕೊಡುವ ಒಂದು ಕಾರಣಕ್ಕೋಸ್ಕರ Order eight rule one of Civil Procedure Code ಅಂಡರ್ನಲ್ಲಿ ನಾವು ಹಾಕಬೇಕಾಗ್ತದೆ. ನಂತರ ಅದಕ್ಕೆ ಸಂಬಂಧಪಟ್ಟಂತಹ ದಾಖಲಾತಿಗಳನ್ನ ಮತ್ತೆ ಸಾಕ್ಷಿಯನ್ನು ಕೂಡ ನಾವು ಕೋರ್ಟಿನ ಮುಂದೆ ಇಡಬೇಕಾಗ್ತದೆ. ನಂತರ ಕೋರ್ಟಿನಲ್ಲಿ ವಾದ ವಿವಾದಗಳು ನಡೆದು ನಾವು ಹೇಳಿರುವ ಅಂಶಗಳು ಸತ್ಯಾಂಶದಿಂದ ಕೂಡಿದ್ದರೆ ನಮ್ಮ ಮೇಲೆ ವಾದಿ ಹಾಕಿರುವಂತಹ ಕೇಸು ಬಹಳ ಸುಲಭವಾಗಿ ಡಿಸ್ಮಿಸ್ ಆಗಲಿಕ್ಕೆ ಕಾರಣ ಆಗ್ತದೆ. ಹಾಗಾಗಿ ನೀವು ಕೇಸಲ್ಲಿ ನೋಟಿಸ್ ಬಂದ ತಕ್ಷಣ ಅದನ್ನು ಕಂಟೆಸ್ಟ್ ಮಾಡೋದನ್ನ ಮರಿಬೇಡಿ. ಯಾವುದೇ ಒಂದು ಕೋರ್ಟಿನ ಸಮನ್ಸುಗಳು ಬಂದಾಗ ರಿಸೀವ್ ಮಾಡಿ, ಅಡ್ವೊಕೇಟ್ ಮೂಲಕ ಹಾಜರಾಗಿ, ನಿಮ್ಮ ಕಂಟೆನ್ಷನ್ಗಳನ್ನು ರಿಟರ್ನ್ ಸ್ಟೇಟ್ಮೆಂಟ್ ಅಲ್ಲಿ ತಕರಾರು ಅರ್ಜಿಯನ್ನ ಹಾಕಿ, ಅದಕ್ಕೆ ಸರಿಯಾದ ಸಾಕ್ಷಿಗಳನ್ನು, ಅದಕ್ಕೆ ಸರಿಯಾದ ದಾಖಲೆಗಳನ್ನು ಕೋರ್ಟಿಗೆ ಕೊಟ್ಟು ನೀವು ಸರಿಯಾದ ಸಮಯದಲ್ಲಿ ಲಾಯರ್ ಮೂಲಕ ಪ್ರೊಸೀಡ್ ಮಾಡಿದರೆ ನಿಮಗೆ ನ್ಯಾಯ ಸಿಗುತ್ತದೆ. ಇಷ್ಟು ವಿಚಾರಗಳು ರಿಟರ್ನ್ ಸ್ಟೇಟ್ಮೆಂಟ್ ಬಗ್ಗೆ ಆಯಿತು. ಇನ್ನು ನಿಮಗೆ ಡೌಟ್ಗಳು ಇದ್ದರೆ ಈ ಒಂದು ವಿಡಿಯೋದಲ್ಲಿ ಕಾಮೆಂಟ್ ಮಾಡಿ, ಆ ಒಂದು ಕಾಮೆಂಟ್ಗಳಿಗೆ ನಾನು ಉತ್ತರವನ್ನು ಹೇಳ್ತೀನಿ ಅಂತ ಹೇಳ್ತಾ, ಇದುವರೆಗೂ ನನ್ನ ವಿಡಿಯೋವನ್ನು ನೋಡಿದಂತಹ ನಿಮಗೆಲ್ಲರಿಗೂ ನಾನು ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. Thank you for watching Saroja Changolli's Legal Hub channel.